ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕು ಬಂಕಾಪುರ ಪಟ್ಟಣದಲ್ಲಿ ಲಿಟಲ್ ಫ್ಲವರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸೋಮವಾರ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜನ್ಮ ದಿನಾಚರಣೆ ಹಾಗೂ ಹಸಿರು ಕ್ರಾಂತಿಯ ಹರಿಕಾರ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ 118ನೇ ಜನ್ಮ ದಿನಾಚರಣೆಯನ್ನ ಲಿಟಲ್ ಫ್ಲವರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಚರಿಸಲಾಯಿತು. ನಂತರ ಕಮಿಟಿಯವರಾದ ಅಬ್ದುಲ್ ರೆಹಮಾನ್ ಖಾಜಾಪುರ್ ಪಟೇಲ್ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೇವಾ ಸಮಿತಿಯ SC ST Shiggaon taluka ಅಧ್ಯಕ್ಷರಾದ ರವಿರಾಜ್ ಎಸ್ ಸಂಶಿ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರಾದ ಹರೀಶ್ ಬಡಿಗೇರ್, ಸಹ ಶಿಕ್ಷಕರಾದ ಕೆಎ ಫಿರೋಜಾದೆ, ರೋಷನ್ ಜಮೀರ್ ಪಂಚ್ಖಾನ್, ಸೈಸ್ಕಾ ಮುಲ್ಲಾ, ಸೈದಾ ಹರ್ಷಿಯಾ ಫಿರ್ಷಾದೆ, ಶೈನಾ ಕೊಲ್ಲಾಪುರ್, ಶಫೀರ್ ಹುಲಿಕಟ್ಟಿ, ಉಮಾ ತಳ್ವಾರ್, ಪೂಜಾ ಹಂಜ್ಗಿ, ಲತಾ ಸಂಶಿ, ಸೈದಾ ತೇಲ್ರಳಿ, ಗೌಸಿಯಾ ದುಕಾನ್ದಾರ್, ರುಬಾಬ್ ನಾಶಿಪುಡಿ ಇವರೆಲ್ಲರೂ ಸೇರಿದಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ತುಂಬಾ ಅಚ್ಚುಕಟ್ಟಾಗಿ ನೆರವೇರಿಸಲಾಗಿತ್ತು.
QES Bankapur and all teachers. Okay, now I would like to call HM sir to speak few words about this special.
ಎಲ್ಲರೂ ರಂಗೇರಿದ ಮನದಲ್ಲಿ ಅಂಬೇಡ್ಕರ್ ಅವರ ಜಯಂತಿಯ ಗುಂಗಿನಲ್ಲಿ ಇಂದು ಎಲ್ಲ ಕಾರ್ಯಗಳನ್ನು ಬಿಟ್ಟು ಇಲ್ಲಿ ಸೇರಿದ್ದೇವೆ. ಇದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಸಂವಿಧಾನ ಇದು ಕೇವಲ ಒಂದು ಪುಸ್ತಕವಲ್ಲ, ಸಂವಿಧಾನ ಇದು ಒಂದು ಕಾನೂನು. ಒಂದು ವೇಳೆ ನಮ್ಮ ದೇಶಕ್ಕೆ ಸಂವಿಧಾನ ಇಲ್ಲದಿದ್ದರೆ ನಾವು ಈ ರೀತಿಯಾಗಿ ಆರಾಮಾಗಿ ಉಸಿರಾಡ್ತಿರ್ಲಿಲ್ಲ. ನಾವು ಇವತ್ತು ಆರಾಮಾಗಿದ್ದೀವಿ, ನಾವು ಯಾವುದೇ ಒಂದು ಹೆದರಿಕೆ ಇಲ್ಲ ಅಂತ ಹೇಳಿ ಇದ್ದೀವಿ ಅಂದ್ರೆ ಅದು ಕೇವಲ ಒಂದು ಸಂವಿಧಾನದ ನೀತಿ ನಿಯಮಗಳಿಂದ ಅಷ್ಟೇ. ಈ ಒಂದು ಸಂವಿಧಾನವನ್ನು ರಚಿಸಲಿಕ್ಕೆ ಎಷ್ಟು ತೊಂದರೆಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಭವಿಸಿದ್ದಾರೆ.